ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಪಾಟಲ್ಲಿ ದೊಡ್ಡದಾಗಿ ಬೆಳೆದಿರುವಂಥ Dasavala ಗಿಡನ ಯಾವ ರೀತಿ ರೀಪಾಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಈ Dasavala ಗಿಡನ ಪಾಟಲ್ಲಿ ಹಾಕಿ ಒಂದು ವರ್ಷದ ಮೇಲಾಯಿತು. ಇದು ಜಾಸ್ತಿ ಬೆಳೆದ್ಬಿಟ್ಟಿದೆ. ಜೊತೆಗೆ ಈಗ ರೀಪಾಟಿಂಗ್ ಟೈಮ್ ಕೂಡ ಬಂದಿದೆ. ರೀಪಾಟಿಂಗ್ ಟೈಮ್ ಬರೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ಇದರಲ್ಲಿ ಹೂ ಬರೋದು ತುಂಬ ಕಡಿಮೆ ಆಗಿದೆ. ಎಲೆಗಳು ಕೂಡ ನೋಡಿ ಎಲ್ಲೋ ಆಗಿದೆ. ಜೊತೆಗೆ ಕೆಲವು ಎಲೆಗಳ ಮೇಲೆ ಕಪ್ಪು ಚುಕ್ಕಿಗಳು ಬೇರೆ ಬಂದಿದೆ. ಹೊಸ ಎಲೆಗಳು ಬರ್ತಾ ಇಲ್ಲ. ಜೊತೆಗೆ ಇವಾಗಿರೋ ಎಲೆಗಳು ಕೂಡ ಹೆಲ್ದಿಯಾಗಿಲ್ಲ. ಎಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ, ಮಣ್ಣು ತುಂಬ ಬೇಗ ಡ್ರೈ ಆಗುತ್ತೆ. ನಾವು ಇವತ್ತು ನೀರು ಹಾಕಿದರೆ ಸಂಜೆ ಅಷ್ಟರೊಳಗೆ ಈ ರೀತಿ ತುಂಬ ಡ್ರೈ ಆಗುತ್ತೆ. ಜೊತೆಗೆ ಈ ರೂಟ್ಸ್ ಎಲ್ಲ ಮಣ್ಣಿಂದ ಹೊರಗಡೆ ಬರ್ತಾ ಇರುತ್ತೆ. ಇದನ್ನು ರೂಟ್ ಬೌಂಡ್ ಅಂತ ಹೇಳ್ತಾರೆ. ಪಾಟ್ ಒಳಗಡೆ ಪೂರ್ತಿ ರೂಟ್ಸ್ ಎಲ್ಲ ಬೆಳೆದ್ಬಿಟ್ಟು ಮಣ್ಣಿಂದ ಆಚೆ ಬರ್ತಾ ಇರುತ್ತೆ. ರೀಪಾಟಿಂಗ್ ಶುರು ಮಾಡೋಕ್ಕೆ ಮುಂಚೆ ಕೆಳಗಡೆ ಒಂದು ಪೇಪರ್ ಅಥವಾ ಶೀಟ್ ಏನಾದರೂ ಹಾಕೋಬೇಕು. ಆಮೇಲೆ ನಮಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಫಸ್ಟು ಪಾಟಿನ ಸೈಡಲ್ಲಿರೋ ಮಣ್ಣನ್ನೆಲ್ಲ ಬಿಡಿಸ್ಕೋಬೇಕು. ಮೇಲ್ಗಡೆ ಇರೋ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಬಿಟ್ಟು ಸ್ವಲ್ಪ ಮಣ್ಣನ್ನು ತೆಗಿಬೇಕು. ಆಮೇಲೆ ಆ ಗಿಡದ ಬುಡನ ಹಿಡ್ಕೊಂಡು ನಿಧಾನವಾಗಿ ಎಳಿಬೇಕು. ನಾವು ಹಾಕಿರೋ ಪಾಟಿಂಗ್ ಮಿಕ್ಸ್ ಕರೆಕ್ಟಾಗಿದ್ದರೆ ಈ ರೀತಿ ಪೂರ್ತಿ ಮಣ್ಣಿನ ಸಮೇತ ಅದು ಹೊರಗಡೆ ಬರುತ್ತೆ. ಪಾಟಿಂಗ್ ಮಿಕ್ಸ್ನ ನಾವು ಸರಿಯಾಗಿ ಹಾಕಿಲ್ಲ ಅಂದಾಗ ಪಾಟಿನ ತಳದಲ್ಲಿರೋ ಮಣ್ಣು ತುಂಬ ಗಟ್ಟಿಯಾಗಿರುತ್ತೆ, ಮೇಲ್ಗಡೆ ಮಣ್ಣು ಮಾತ್ರ ಸಾಫ್ಟ್ ಆಗಿರುತ್ತೆ. ಹಾಗಾಗಿ ನಾವು ತಗೊಳ್ಳೋವಂಥ ಪಾಟಿಂಗ್ ಮಿಕ್ಸ್ ಕರೆಕ್ಟಾಗಿರಬೇಕು. ಇದು ಹಳೆ ಗಿಡ ಆಗಿರೋದ್ರಿಂದ ರೂಟ್ಸಿಗೆ ಅಂಟಿರೋ ಮಣ್ಣನ್ನೆಲ್ಲ ಪೂರ್ತಿ ಬಿಡಿಸ್ಬಿಟ್ಟು ರೂಟ್ಸ್ನ ಟ್ರಿಮ್ ಮಾಡಿಬಿಟ್ಟು ನೆಡಬೇಕು. ನಾವು ನರ್ಸರಿಯಿಂದ ತಂದಿರೋ ಗಿಡಗಳಾದರೆ ಈ ರೀತಿ ಮಾಡೋ ಹಾಗಿಲ್ಲ, ಅದು ಹೇಗಿರುತ್ತೋ ಹಾಗೆ ಪಾಟಲ್ಲಿ ನೆಟ್ಟರೆ ಆಯಿತು. ನರ್ಸರಿಯಿಂದ ತಂದಿರೋ Dasavala ಗಿಡಗಳಲ್ಲಿ ಹೆಚ್ಚಾಗಿ ನೆಟ್ ಪಾಟ್ ಇರುತ್ತೆ. ಆ ನೆಟ್ ಪಾಟ್ ಇದೆಯಾ ಅಂತ ಅಬ್ಸರ್ವ್ ಮಾಡಿಬಿಟ್ಟು ಅದನ್ನು ಕಟ್ ಮಾಡಿ ತೆಗೆದುಬಿಟ್ಟೆ ರೀಪಾಟಿಂಗ್ ಮಾಡಬೇಕು. ಮಣ್ಣು ತುಂಬ ಅಂಟಾಗಿದ್ದರೆ ಈ ಬೇರುಗಳಿಗೆಲ್ಲ ಅಂಟ್ಕೊಂಡಿರುತ್ತೆ, ಅದನ್ನು ಇಷ್ಟು ಈಸಿಯಾಗಿ ಬಿಡ್ಸೋಕ್ಕಾಗಲ್ಲ. ಆವಾಗ ಏನು ಮಾಡ್ಬೇಕು, ನಾವು ಒಂದು ಬಕೆಟಲ್ಲಿ ನೀರಿಟ್ಬಿಟ್ಟು ಅದರಲ್ಲಿ ಬೇರನ್ನ ಸ್ವಲ್ಪ ಹೊತ್ತು ಮುಳುಗಿಸಿಟ್ಟು ಆಮೇಲೆ ಆ ಮಣ್ಣು ಪೂರ್ತಿ ನೀರಲ್ಲಿ ಕರಗಿದ ಮೇಲೆ ನಾವು ಟ್ರಿಮ್ ಮಾಡಬೇಕು. ಇಂಡೋರ್ ಪ್ಲ್ಯಾಂಟ್ಸ್ನ ರೀಪಾಟಿಂಗ್ ಮಾಡಬೇಕಾದ್ರೆ ಇವಾಗಿರೋ ಪಾಟ್ ಸೈಜಿಗಿಂತ ಸ್ವಲ್ಪ ದೊಡ್ಡ ಸೈಜಿನ ಪಾಟೇ ತಗೋಬೇಕು. ಆದರೆ ಇವಾಗ ನಾನು ಈ ಗಿಡಕ್ಕೆ 12 ಇಂಚಿನ ಪಾಟೆ ತೊಗೊಂಡಿರೋದ್ರಿಂದ ಇದಕ್ಕಿಂತ ದೊಡ್ಡ ಸೈಜಿನ ಪಾಟ್ ಇಲ್ಲ, ಹಾಗಾಗಿ ಇದೇ ಪಾಟಲ್ಲಿ ನಾನು ರೀಪಾಟಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಪಾಟ್ ಮಿಕ್ಸಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮರಳು, ಮಣ್ಣು ಮತ್ತು ಕಾಂಪೋಸ್ಟ್ ಈ ಮೂರನ್ನು ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ನಾನು ದೊಡ್ಡ ಗಿಡಗಳಿಗೆ ಅಥವಾ ಹಾರ್ಡಿ ಪ್ಲ್ಯಾಂಟ್ಸಿಗೆ ಕೋಕೋಪೀಟ್ ಹಾಕೊಳ್ಳಲ್ಲ. ನಮಗೆ ಮರಳು ಈಸಿಯಾಗಿ ಸಿಗೋದ್ರಿಂದ ಮರಳನ್ನೇ ಯೂಸ್ ಮಾಡ್ಕೊಳ್ತೀನಿ.
ಸ್ಟೆಮ್ ಸಾಫ್ಟಾಗಿರೋವಂಥ ಪ್ಲ್ಯಾಂಟ್ಸಿಗೆ, ಇಂಡೋರಲ್ಲಿ ಇಡುವಂಥ ಪ್ಲ್ಯಾಂಟ್ಸಿಗೆ ಮತ್ತು ಶೇಡಲ್ಲಿ ಇಡೋವಂಥ ಪ್ಲ್ಯಾಂಟ್ಸಿಗೆ ಸಾಮಾನ್ಯವಾಗಿ ನಾನು ಕೋಕೋಪೀಟ್ನ ಯೂಸ್ ಮಾಡ್ಕೊಳ್ತೀನಿ. ಈ ಮೂರು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದ್ರ ಜೊತೆಗೆ ನಾನು ಬೇವಿನ ಪುಡಿನ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಎಪ್ಸಮ್ ಸಾಲ್ಟ್ ಕೂಡ ಹಾಕೊಳ್ತಾ ಇದ್ದೀನಿ. ಬೇವಿನ ಪುಡಿ ಗಿಡಗಳಿಗೆ ಬರೋ ರೋಗಗಳನ್ನ ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ಗಿಡಕ್ಕೆ ಫಂಗಸ್ ಆಗೋದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಎಪ್ಸಮ್ ಸಾಲ್ಟ್ನ ನಾವು ಪಾಟಿಂಗ್ ಮಿಕ್ಸಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಗಿಡಗಳಿಗೆ ಮೈಕ್ರೋನ್ಯೂಟ್ರಿಯೆಂಟ್ ಸಿಗುತ್ತೆ. ಜೊತೆಗೆ ನಾವು ರೀಪಾಟ್ ಮಾಡಿದಾಗ ರೀಪಾಟಿಂಗ್ ಶಾಕ್ ಅಂತ ಆಗುತ್ತೆ, ಅದು ಕೂಡ ಅವಾಯ್ಡ್ ಆಗುತ್ತೆ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಟಿಂಗ್ ಮಿಕ್ಸಿಗೆ ನಾನು ಇಷ್ಟೇ ಹಾಕೊಳ್ಳೋದು. ಆಮೇಲೆ ಗಿಡ ಸ್ವಲ್ಪ ಬೆಳೀತಾ ಬಂದ ಹಾಗೆ ಆಗಾಗ ಕಿಚನಲ್ಲಿ ಏನು ವೇಸ್ಟ್ ಸಿಗುತ್ತೆ ಅದನ್ನು ಹಾಕ್ತಾ ಹೋಗ್ತೀನಿ. ಎಗ್ ಶೆಲ್ ಆಗಿರ್ಬೋದು, ಟೀ ಪೌಡರ್, ಕಾಫಿ ಪೌಡರ್, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಹೀಗೆ ವಾರಕ್ಕೊಂದೊಂದು ಹಾಕ್ತಾ ಹೋಗ್ತೀನಿ. ಪಾಟಿಗೆ ಮಣ್ಣು ತುಂಬೋಕೆ ಮುಂಚೆ ಡ್ರೈನೇಜ್ ಹೋಲಲ್ಲಿ ಮಣ್ಣೇನಾದರೂ ಸಿಕ್ಕಾಕೊಂಡಿದೆಯಾ ನೋಡಿಬಿಟ್ಟು ಬಿಡಿಸ್ಕೋಬೇಕು. ಡ್ರೈನೇಜ್ ಹೋಲ್ನ ಯಾವುದರಿಂದನಾದರೂ ಕವರ್ ಮಾಡಲೇಬೇಕು. ನಾನಿಲ್ಲಿ ತೆಂಗಿನ ನಾರಿಂದ ಮಾಡ್ತಾ ಇದ್ದೀನಿ. ಒಟ್ಟಿಗೆ ಪಾಟಲ್ಲಿರೋ ಎಕ್ಸಸ್ ನೀರು ಮಾತ್ರ ಈ ಡ್ರೈನೇಜ್ ಹೋಲ್ ಮುಖಾಂತರ ಹೊರಗಡೆ ಹೋಗೋಗಿರ್ಬೇಕು. ಪಾಟಲ್ಲಿರೋ ಮಣ್ಣು ನೀರಿನ ಜೊತೆ ಹೊರಗಡೆ ಹೋಗಬಾರ್ದು. ರೀಪಾಟಿಂಗ್ ಆದಮೇಲೆ ಈ ಗಿಡನ ಒಂದು ವಾರನಾದರೂ ನೆರಳಲ್ಲಿಡಬೇಕು. ನೀವಿರೋ ಏರಿಯಾದಲ್ಲಿ ಟೆಂಪ್ರೇಚರ್ ಹೇಗಿದೆ ನೋಡ್ಕೊಂಡು ಇಡಬೇಕಾಗತ್ತೆ. ಟೆಂಪ್ರೇಚರ್ ಜಾಸ್ತಿ ಇದ್ದರೆ 15 ದಿನನೇ ಇಡಬೇಕಾಗತ್ತೆ, ಅಥವಾ ಗಿಡ ಸ್ವಲ್ಪ ರಿಕವರ್ ಆಗೋವರೆಗೆ ನೆರಳಲ್ಲಿಡಬೇಕಾಗತ್ತೆ. ರೀಪಾಟಿಂಗ್ ಆದಮೇಲೆ ತಕ್ಷಣ ನೀರು ಹಾಕೋದನ್ನು ಮಾತ್ರ ಮರಿಬಾರ್ದು. ಫಸ್ಟ್ ಟೈಮ್ ನೀರು ಹಾಕಬೇಕಾದ್ರೆ ಡ್ರೈನೇಜ್ ಹೋಲ್ ಮುಖಾಂತರ ನೀರು ಹೊರಗಡೆ ಬರೋವರೆಗೆ ಹಾಕಬೇಕು. ಆಮೇಲೆ ನೀರು ಹಾಕುವಾಗಲೆಲ್ಲ ಮಣ್ಣು ಡ್ರೈ ಆದಮೇಲೆ ನೋಡಿಕೊಂಡು ನೀರು ಹಾಕಬೇಕು. ನಾನು ಇದುವರೆಗೆ ಮಾಡಿರೋ ರೀಪಾಟಿಂಗ್ ವಿಡಿಯೋಗಳಲ್ಲೆಲ್ಲ ರೀಪಾಟಿಂಗ್ ಆದಮೇಲೆ ಆ ಗಿಡನ ಟ್ರಿಮ್ ಮಾಡೋದನ್ನು ತೋರಿಸಿರಲಿಲ್ಲ. ಇದರಲ್ಲಿ ಟ್ರಿಮ್ ಮಾಡೋದನ್ನು ತೋರಿಸ್ತೀನಿ. ಯಾಕೆ ಅಂದರೆ ದೊಡ್ಡ ಗಿಡಗಳಿಗೆ ನಾವು ರೀಪಾಟಿಂಗ್ ಮಾಡಿದಾಗ ತುಂಬ ಬೇಗ ಅದಕ್ಕೆ ರೀಪಾಟಿಂಗ್ ಶಾಕ್ ಆಗುತ್ತೆ. ತುಂಬ ಎಲೆಗಳಿದ್ರೆ ಈ ಎಲೆಗಳೆಲ್ಲ ಒಣಗಿ ಉದುರೋದಕ್ಕೆ ತುಂಬ ಟೈಮ್ ಆಗುತ್ತೆ. ಈ ಎಲೆಗಳು ಎಲ್ಲೋ ಆಗಿ ಆಮೇಲೆ ಒಣಗಕ್ಕೆ ಶುರುವಾಗುತ್ತೆ. ಇದಕ್ಕೆಲ್ಲ ತುಂಬ ಟೈಮ್ ಬೇಕಾಗುತ್ತೆ. ಹೊಸ ಚಿಗುರು ಬರೋದು ಕೂಡ ತುಂಬ ನಿಧಾನ ಆಗುತ್ತೆ. ಹಾಗಾಗಿ ರೀಪಾಟಿಂಗ್ ಆದ ಕೂಡಲೇ ನಾನು ಟ್ರಿಮ್ ಮಾಡ್ತಾ ಇದ್ದೀನಿ. ಬೇಡವಾಗಿರೋ ಕೊನೆಗಳನ್ನ, ಒಣಗೋಗಿರೋ ಕಡ್ಡಿಗಳನ್ನ ತೆಗಿತಾ ಇದ್ದೀನಿ. ಜೊತೆಗೆ ಹಳದಿಯಾಗಿರೋ ಎಲೆಗಳು, ಬಲ್ತಿರೋ ಎಲೆಗಳನ್ನು ಕೂಡ ಕಟ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ.
Repotting ಶಾಕ್ ಅನ್ನೋದು ನ್ಯಾಚುರಲ್ ಪ್ರೋಸೆಸ್, ಅದು ಪ್ರತಿಯೊಂದು ಗಿಡಗಳಿಗೂ ಆಗುವಂಥದ್ದೇ. ರೀಪಾಟಿಂಗ್ ಮಾಡಿ 15 ದಿನ ತನಕ ಗಿಡಗಳು ಸ್ವಲ್ಪ ಡಲ್ಲಾಗೇ ಇರುತ್ತೆ. ತುಂಬ ಜನ ಏನು ಮಾಡ್ತಾರೆ, ಗಿಡಗಳು ತುಂಬ ಡಲ್ಲಾಗಿದೆ, ಎಲೆಗಳೆಲ್ಲ ಬಾಡಿ ಹೋದಾಗಿದೆ ಅಂದ್ಕೊಂಡು ಆ ಗಿಡಕ್ಕೆ ನೀರನ್ನು ಜಾಸ್ತಿ ಹಾಕೋಕ್ಕೆ ಶುರು ಮಾಡ್ತಾರೆ, ಡೈಲಿ ನೀರು ಹಾಕ್ತಾರೆ. ಇದರಿಂದ ಆ ಗಿಡ ರಿಕವರ್ ಆಗೋದೇ ಇಲ್ಲ, ಆ ಗಿಡ ಸಾಯಲೂಬಹುದು. ಇವಾಗ ಇದರಲ್ಲಿ ಬೇಡವಾಗಿರೋ ಕಡ್ಡಿಗಳು, ಎಲೆಗಳು ಎಲ್ಲ ಕಟ್ ಮಾಡಿಬಿಟ್ಟು ತೆಗೆದ್ಬಿಟ್ಟಿದ್ದೀನಿ. ಇದರಲ್ಲಿ ಒಂದು 4-5 ಎಲೆಗಳು ಮಾತ್ರ ಕಾಣಿಸ್ತಾ ಇದೆ. ಇವಾಗ ನಾನು ಇದನ್ನು ತೆಗೆದ್ಬಿಟ್ಟು ನೆರಳಲ್ಲಿಡ್ತೀನಿ. ನಾನು ಈ Dasavala ಗಿಡನ ಮಣ್ಣಿನ ಪಾಟಲ್ಲಿ ಹಾಕಿದ್ದೀನಿ. ಸಿಮೆಂಟ್ ಪಾಟ್ ಅಥವಾ ಸಿರಾಮಿಕ್ ಪಾಟಲ್ಲಿ ಹಾಕಿದರೆ ಅದನ್ನು ಬಿಡಿಸೋದು ತುಂಬ ಕಷ್ಟ ಆಗುತ್ತೆ. ಮಣ್ಣಿನ ಪಾಟಲ್ಲಿ ಹಾಕಿರೋದ್ರಿಂದ ಈ ಗಿಡ ಎಷ್ಟು ಈಸಿಯಾಗಿ ಬಂತು ನೋಡಿ. ಸಿಮೆಂಟ್ ಪಾಟಲ್ಲಿ ಹಾಕಿದರೆ ಅದನ್ನು ತೆಗೆಯೋದೇ ತುಂಬ ಕಷ್ಟ ಆಗುತ್ತೆ. ದೊಡ್ಡ ಪಾಟ್ ಆಗಿದ್ರಂತೂ ಇಬ್ಬರು ಬೇಕಾಗತ್ತೆ, ಒಬ್ಬರ ಕೈಯಿಂದ ಆ ಮಣ್ಣನ್ನು ತೆಗೆಯೋಕ್ಕೆ ಆಗೋದೇ ಇಲ್ಲ. ಸಿರಾಮಿಕ್ ಪಾಟ್ಗಳಲ್ಲಿ ಹಾರ್ಡಿ ಪ್ಲ್ಯಾಂಟ್ಸ್ನ ಹಾಕೊಂಡ್ರೆ ಅದನ್ನು ರೀಪಾಟಿಂಗ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ತೆಗಿಬೇಕಾದ್ರೆ ಸಿರಾಮಿಕ್ ಪಾಟ್ ಏನಾದರೂ ಬ್ರೇಕ್ ಆದರೆ ಅದ್ರ ರೇಟ್ ಕೂಡ ಜಾಸ್ತಿ ಇರುತ್ತೆ. ರೀಪಾಟಿಂಗ್ ಮಾಡಿದ ಮೇಲೆ 20ರಿಂದ 25 ದಿನ ತನಕ ಯಾವುದೇ ಫರ್ಟಿಲೈಸರ್ ಹಾಕೋದು ಬೇಡ. ಸ್ಟಾರ್ಟಿಂಗಲ್ಲಿ ನಾವು ಪಾಟ್ ಮಿಕ್ಸಿಂಗಿಗೆ ತೊಗೊಂಡಿರೋ ಕಾಂಪೋಸ್ಟೇ ಅದಕ್ಕೆ ಸಾಕಾಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ Dasavala ಗಿಡನ ಯಾವ ರೀತಿ ರೀಪಾಟಿಂಗ್ ಮಾಡೋದು ಅಂತ. ಕೆಲವು ಟಿಪ್ಸ್ನ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಮರ್ತಿರ್ಬೋದು, ಆದರೆ ಬೇರೆ ರೀಪಾಟಿಂಗ್ ವೀಡಿಯೋಗಳಲ್ಲೆಲ್ಲ ಹೇಳಿರ್ತೀನಿ. ಹಾಗಾಗಿ ಪ್ಲೀಸ್ ನನ್ನ ಎಲ್ಲ ರೀಪಾಟಿಂಗ್ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.